ಹಲೋ ಗೈಸ್, ಈ ಥರ ಜಂಪ್ ಮಾಡಿ ನಾನು ಕೊಚ್ಚಿಗೆ ರೀಚ್ ಆಗಿಲ್ಲ. ಆ್ಯಕ್ಚುಲಿ ಕಡಿಮೆ ಬಜೆಟಲ್ಲಿ ಬ್ಯಾಂಗ್ಳೂರಿಂದ ಕೊಚ್ಚಿಗೆ ಬಂದು ಇಡೀ ಕೊಚ್ಚಿ ಸುತ್ತಾಡಿ ಹೇಗೆ ಹೋಗೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಗೈಸ್, ಬ್ಯಾಂಗ್ಳೂರಿಂದ ಕೊಚ್ಚಿಗೆ ಡೈರೆಕ್ಟ್ ಒಂದು ಟ್ರೈನ್ ಇದೆ, ಅಂದರೆ ಬೆಳಗ್ಗೆ ಟ್ರಾವೆಲ್ ಮಾಡುವಂಥ ಟ್ರೈನ್ ಆಯಿತಾ. ಸೊ ಈ ಟ್ರೈನ್ ಬಂದುಬಿಟ್ಟು ಎರ್ನಾಕುಳಂ ಎಕ್ಸ್ಪ್ರೆಸ್ಸು ಹಾಗೆ ಇಂಟರ್ಸಿಟಿ ಎಕ್ಸ್ಪ್ರೆಸ್ ಅನ್ನುವಂಥ ಟ್ರೈನ್ ಇದೆ. ಸೊ ಈ ಟ್ರೈನ್ ಏನಾದರೂ ನೀವು ಬುಕ್ ಮಾಡಿದ್ರೆ ಜಸ್ಟ್ ಒಬ್ಬರಿಗೆ ಟೂ ಟ್ವೆಂಟಿ ರುಪೀಸ್ ಆಗುತ್ತೆ ಅಷ್ಟೇ. ಏನಂದರೆ ಕುತ್ಕೊಂಡು ಬರುವಂಥ ಟ್ರೈನ್, ಅಂದರೆ ಬೆಳಗ್ಗೆ ಬೆಳಗ್ಗೆ ಟ್ರಾವೆಲ್ ಮಾಡುವಂಥ. ಸೊ ನೀವೇನಾದರೂ ಬುಕ್ ಮಾಡಿದ್ರೆ ಆ್ಯಕ್ಚುಲಿ ಇದು ಬಂದುಬಿಟ್ಟು ಕೆಂಪೇಗೌಡ ರೈಲ್ವೆ ಸ್ಟೇಷನಿಂದ ಈ ಟ್ರೈನ್ ಬಿಡುತ್ತೆ. ಬೆಳಗ್ಗೆ ಆರು ಗಂಟೆಗೆ ಬಿಟ್ಟರೆ ಒಂದು ಐದು ಗಂಟೆ ಅನ್ನೋ ಅಷ್ಟರಲ್ಲಿ ನೀವು ಕೊಚ್ಚಿಗೆ ರೀಚ್ ಆಗಿಬಿಡ್ತೀರಾ. ಸೊ ಟ್ರಾವೆಲ್ ಮಾಡುವಂಥ ಸಮಯದಲ್ಲಿ ಅಂತೂ ಹೇಳೋದೇ ಬೇಡ, ಅಂತೂ ಬ್ಯೂಟಿಫುಲ್ ಆದಂಥ ವ್ಯೂಗಳನ್ನೆಲ್ಲ ನೋಡಿಕೊಂಡು ಟ್ರಾವೆಲ್ ಮಾಡ್ಬೋದು. ಯಾಕಂದರೆ ಬೆಳಗ್ಗೆ ಆಗಿರೋದ್ರಿಂದ ನಾವೆಲ್ಲ ಪ್ಲೇಸನ್ನು ಪ್ಲೇಸಸ್ನ ನೋಡಿಕೊಂಡು ಬರ್ಬೋದು. ಮತ್ತೇನಂದರೆ ಟ್ರೈನ್ ಬಂದುಬಿಟ್ಟು ಕುತ್ಕೊಳ್ಳೋದು ನೋಡಿ ಈ ಥರ ಇರುತ್ತೆ, ಕುತ್ಕೊಳ್ಳೋ ಕುತ್ಕೊಂಡು ಹೋಗುವಂಥದ್ದಾಗಿರುತ್ತೆ. ಸೊ ಸ್ವಲ್ಪ ಪ್ಲೇಸಸ್ ಎಲ್ಲ ಸ್ವಲ್ಪ ನನಗೆ ಅನಿಸ್ದಂಗೆ ಸೀಟೆಲ್ಲ ಸ್ವಲ್ಪ ನಮಗೆ ಒಬ್ಬರಿಗೆ ಕುತ್ಕೋಬೋದು, ತುಂಬ ಕಂಜೆಸ್ಟೆಡ್ ಅಂತ ಅನಿಸ್ತಾ ಇಲ್ಲ, ಬಟ್ ಸ್ವಲ್ಪ ಕಂಜೆಸ್ಟೆಡ್ ಆಗಿರುತ್ತೆ. ಯಾಕಂದರೆ ಸ್ವಲ್ಪ ದಪ್ಪ ಇರೋರಿಗೆ ಸ್ವಲ್ಪ ಇದಾಗ್ಬೋದು, ಬಟ್ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಟ್ರೈನ್ ಮಾತ್ರ. ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿತ್ತು, ಯಾವುದೇ ಥರ ಸ್ಮೆಲ್ ಬಂದಿಲ್ಲ ಆಯಿತಾ. ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಾಶ್ರೂಮ್ ಮಾತ್ರ ಹೇಳಲೇಬಾರ್ದು, ತುಂಬಾ ಕ್ಲೀನಾಗಿ ನೀಟಾಗಿತ್ತು. ಟ್ರಾವೆಲ್ ಮಾಡುವಾಗ ನನಗೆ ತುಂಬಾ ಇಷ್ಟ ಆಯಿತು ಈ ಟ್ರೈನು. ಎನಿವೇ ಕೇರಳ ರೀಚ್ ಆಗ್ತಾ ಇದ್ದಂಗೆ ಈ ಸೌಂದರ್ಯವನ್ನು ನೋಡಿ, ವಾವ್ how beautiful ಅಲ್ವಾ. ಹೊರಗಡೆ ಮಾತ್ರ ತುಂಬಾ ಚೆನ್ನಾಗಿದೆ, ಗ್ರೀನರಿಯಾಗಿ ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ವ್ಯೂಸನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀನಿ ನಾನು. ಹಾಗೆ ಬರ್ತಾ ಬರ್ತಾ ಇದ್ದಂಗೆ ನೋಡಿ ಇದು ಇದು ಬಂದುಬಿಟ್ಟು ಆ್ಯಕ್ಚುಲಿ ಕೊಚ್ಚಿ ರೀಚ್ ಆಗ್ತಾ ಬರ್ತಾ ಇದ್ದಂಗೆ ಈ ಬ್ರಿಡ್ಜಿಂದ ಇದು how beautiful ಅಲ್ವಾ. ಆ್ಯಕ್ಚುಲಿ ಕೊಚ್ಚಿ ಹತ್ರ ಬಂದಮೇಲೆ ಕೊಚ್ಚಿನ ಆ್ಯಕ್ಚುಲಿ ನಿಮಗೆ ಗೊತ್ತೇ ಇದೆ, ಕ್ವೀನ್ ಆಫ್ ಅರೇಬಿಯನ್ ಸಿ ಅಂತ ಕರೀತಾರೆ. ಸೊ ಹಾಗೆ ನಾನು ಕೊಚ್ಚಿಗೆ ರೀಚ್ ಆದೆ. ಆ್ಯಕ್ಚುಲಿ ಕೊಚ್ಚಿಗೆ ರೀಚ್ ಆದ ತಕ್ಷಣ ನಾನು ಇಲ್ಲಿದ್ದು ಸೌತ್ ರೈಲ್ವೆ ಸ್ಟೇಷನ್ ಹತ್ರ. ಮುಂದುಗಡೆ ಹೋಗೋದಾದರೆ ನಾರ್ತ್ ರೈಲ್ವೆ ಸ್ಟೇಷನ್ ಬರುತ್ತೆ, ಅಲ್ಲಿ ಇಳಿಬೇಡಿ. ಆ್ಯಕ್ಚುಲಿ ನಾನು ಸಜೆಸ್ಟ್ ಮಾಡೋದು ಸೌತ್ ಇಲ್ಲಿ ಇಳಿದ್ರೆ ಒಳ್ಳೆಯದು, ಯಾಕಂದರೆ ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಹಾಗೆ ಪಕ್ಕದಲ್ಲೇ ಮೆಟ್ರೋ ಸ್ಟೇಷನ್ ಇದೆ. ಸೊ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ನಡ್ಕೊಂಡು ಹೋದರೆ ಮೆಟ್ರೋ ಸ್ಟೇಷನ್ಗೆ ಹೋಗ್ತೀರಾ. ಸೊ ನಾನು ಅಲ್ಲಿಂದ ನಡ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋದೆ. ಅಲ್ಲಿ ಹೋಗ್ಬಿಟ್ಟು ನಾನು ಟಿಕೆಟ್ ತೊಗೊಂಡೆ. ಸೊ ನೀವೆಲ್ಲಿ ಹೋಗ್ತೀರಾ ಅಲ್ಲಿಗೆ ಟಿಕೆಟ್ ತೊಗೋಬೋದು. ಸೊ ನಾನು ಅಲ್ಲಿಂದ ಟಿಕೆಟ್ ನಾನು ಲುಲು ಮಾಲ್ಗೆ ತೊಗೊಂಡಿದ್ದು. ಸೊ ಲುಲು ಮಾಲ್ಗೆ just it is forty rupees ಅಲ್ಲಿಂದ ಲುಲು ಮಾಲ್ಗೆ. ಸೊ ಅಲ್ಲಿಂದ ನಾನು ಲುಲು ಮಾಲ್ಗೆ ಹೋಗಿ ಅಲ್ಲಿ ಇಳ್ಕೊಂಡೆ. ಸೊ ಮೆಟ್ರೋ ಸ್ಟೇಷನಿಂದ ಲುಲು ಮಾಲ್ಗೆ ಡೈರೆಕ್ಟ್ ಎಂಟ್ರಿ ಆಗ್ಬೋದು ಒಳಗಡೆಯಿಂದಾನೆ. ಸೊ ಇದು ಒಂದು ತುಂಬಾ ಯೂಸ್ಫುಲ್ ಅನ್ನಿಸ್ತು ನನಗೆ. ಸೊ ಹಾಗೆ ನಾನು ಲುಲು ಮಾಲ್ ಒಳಗಡೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಊಟನೆಲ್ಲ ಮಾಡಿಕೊಂಡು ರೆಡಿಯಾಗಿ ಅಲ್ಲಿಂದ ನಾನು ಒಂದು ಟ್ಯಾಕ್ಸಿನ ಬುಕ್ ಮಾಡಿದೆ. ಸೊ ಟ್ಯಾಕ್ಸಿನ ಬುಕ್ ಮಾಡಿಕೊಂಡು ಟ್ಯಾಕ್ಸಿಯಲ್ಲಿ ಡೈರೆಕ್ಟಾಗಿ ಹೋಗಿದ್ದು ನಾನು WaterMetro ಹತ್ರ. ಸೊ WaterMetro ಹತ್ರ ಹೋಗಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ WaterMetro ಹತ್ರ ಹೋದಾದಮೇಲೆ ಅಲ್ಲಿ ಕೂಡ ಟಿಕೆಟ್ ಇದೆ ಆಯಿತಾ. ಸೊ ಅಲ್ಲಿ ಹೋಗ್ಬಿಟ್ಟು ಟಿಕೆಟ್ನ ತೊಗೊಂಡೆ. ನಾನು ಫಸ್ಟ್ ಟೈಮ್ WaterMetro ಹೋಗಿಲ್ಲ, ಸೊ ಇದು ಫಸ್ಟ್ ಟೈಮ್ ಆಗಿರೋದು. ಅದು ಮಾತ್ರ ಅಲ್ಲ, ವರ್ಲ್ಡಲ್ಲಿ ನಿಮ್ಗೆ ಗೊತ್ತೇ ಇದೆ WaterMetro ತುಂಬಾ ರೇರಾಗಿ ನೋಡ್ತೀವಿ, ಮತ್ತು ನಮ್ಮ ಇಂಡಿಯಾದಲ್ಲಿ ಇರುವಂಥದ್ದೊಂದು ಕೊಚ್ಚಿಯಲ್ಲಿ. ಸೊ ಅಲ್ಲಿ ಹೋಗಬೇಕಂತ ನನಗೆ ಆಸೆ ಬಂದುಬಿಟ್ಟು ನಾನು ಅಲ್ಲಿ ಹೋಗಿದ್ದು. ಆ್ಯಕ್ಚುಲಿ WaterMetro ಆ ಮೂಲಕನೇ ಎಷ್ಟೋ ಪ್ಲೇಸಸ್ಗಳನ್ನ ನೀವು ವಿಸಿಟ್ ಮಾಡ್ಬೋದು, ಅಲ್ಲಿಂದಾನೇ ಟಿಕೆಟ್ ತೊಗೊಂಡ್ಬಿಟ್ಟು ಹೋಗ್ಬೋದು. ನಾನು ಹೋಗಿದ್ದು FortKochi ಗೆ. ಸೊ FortKochi ಗೆ ಅಲ್ಲಿಂದ ಇಲ್ಲಿ ವಾಟರ್ ಮೆಟ್ರೋದ ಡೈರೆಕ್ಟಿಂದ ಫೋರ್ಟ್ ಕೊಚ್ಚಿಗೆ ಬಂದುಬಿಟ್ಟು ಒಂದು ಫಿಫ್ಟಿ ರುಪೀಸ್ ತೊಗೊಂಡ್ರು. ಸೊ ಈ ಥರ ಒಂದು ಕಾರ್ಡ್ ಸಿಗುತ್ತೆ ನಮಗೆ ಟಿಕೆಟ್, ಆಯಿತಾ. ಸೊ ಎಷ್ಟು ಜನ ಇದ್ದೀರ ಅಷ್ಟು ಜನ ಇದು ಮಾಡಿಕೊಂಡು ಈ ಥರ ಕಾರ್ಡ್ ಕೊಡ್ತಾರೆ. ಈ ಕಾರ್ಡನ್ನು ಸ್ಕ್ಯಾನ್ ಮಾಡಿಕೊಂಡು ನೀವು ಎಂಟ್ರಿ ಮಾಡ್ಬೋದು, ಹಾಗೆ ಹೋಗ್ಬೋದು. ಆ್ಯಕ್ಚುಲಿ ಈ ಬೋಟ್ ಏನಿದೆ ಅಲ್ಲ, ಇದು ಬಂದುಬಿಟ್ಟು ಎಲೆಕ್ಟ್ರಿಕಲ್ ಬೋಟ್, ಆಯಿತಾ. ಸೊ ಇದನ್ನು ಚಾರ್ಜ್ ಮಾಡ್ತಾರೆ, ಚಾರ್ಜ್ ಎಲ್ಲ ಮಾಡಿ ಎಲ್ಲ ನೋಡಿಕೊಂಡು ಹೋಗುವಂಥದ್ದೊಂದು ಟೆಕ್ನಿಕ್ ಇದು. ಈ ಥರ ಒಂದು WaterMetro ಇರೋದು. ಸೊ ಅಲ್ಲಿಂದ ನಾನು WaterMetro ಹೋಗ್ಬಿಟ್ಟು ಡೈರೆಕ್ಟಾಗಿ ಇಳಿದಿದ್ದು ಫೋರ್ಟ್ ಕೊಚ್ಚಿಗೆ. ಸೊ ಫೋರ್ಟ್ ಕೊಚ್ಚಿಗೆ ಬಂದಮೇಲೆ ಓ ಮೈ ಗಾಡ್, ಹೇಳೋದೇ ಬೇಡ. ಆ್ಯಕ್ಚುಲಿ ಪೋರ್ಚುಗೀಸ್ ವಾಸ್ಕೋಡಗಾಮ ರೂಲ್ ಮಾಡಿದಂತಹ ಒಂದು ಪ್ಲೇಸ್ ಇದ್ದಿದ್ದೇನಿದೆ ಈ ಕೊಚ್ಚಿ, ಫೋರ್ಟ್ ಕೊಚ್ಚಿನ್. ಸೊ ಇಲ್ಲಿ ಬಂದಾದಮೇಲೆ ನಾನು ಲೈಕ್ ಹೇಳಬೇಕಂದ್ರೆ ಕೊಚ್ಚಿಯಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ ಪ್ಲೇಸಸ್ಗಳಿದ್ದಾವೆ ವಿಸಿಟ್ ಮಾಡೋದೆಲ್ಲ. FortKochi ಬಂದ ಮೇಲೇ ಎಷ್ಟೋ ಪ್ಲೇಸಸ್ಗಳಿದ್ದಾವೆ ವಿಸಿಟ್ ಮಾಡೋದಂತ ಹೇಳೋದೇ ಬೇಡ, ಅಷ್ಟೋ ಪ್ಲೇಸಸ್ಗಳಿದ್ದಾವೆ. ಎಲ್ಲನೂ ವಿಸಿಟ್ ಮಾಡಬೇಕಂದ್ರೆ it's up to you guys. ಒಂದಿನದಲ್ಲಿ ಮುಗಿಯುವಂಥದ್ದಲ್ಲ ಇದು. ಸೊ ಅಟ್ಲೀಸ್ಟ್ ಒಂದು ಟೂ ಡೇಸ್ ಆದರೂ ಬೇಕಾಗುತ್ತೆ ಫುಲ್ಲು ಕೊಚ್ಚಿನ ಸುತ್ತಾಡಿ ನೀವು ಎಂಜಾಯ್ ಮಾಡ್ಕೊಂಡು ಎಲ್ಲನೂ ನೋಡ್ಕೊಂಡು ಹೋಗಬೇಕು ಅಂದರೆ. ಸೊ ನಾನು ಫೋರ್ಟ್ ಕೊಚ್ಚಿಗೆ ಇಳಿದ ತಕ್ಷಣ ವಾಸ್ಕೋಡಗಾಮ ವಾಕಿಂಗ್ ಸ್ಟ್ರೀಟ್ ಇದು. ಸೊ ಈ ಸ್ಟ್ರೀಟ್ ಮೂಲಕ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನೀವು ನೋಡ್ಬೋದು ಸೈಡಲ್ಲಿ ಸಿ ಇದೆ, ಹಾಗೆ ಇಲ್ಲಿ ಸೈಡಲ್ಲಿ ವಾಕಿಂಗ್ ಸ್ಟ್ರೀಟ್ ಇದೆ. ಹೋಗುವಂಥ ಸಮಯದಲ್ಲಿ ನಾವು ಅಲ್ಲಿ ನೋಡಿದ್ದು ಚೈನೀಸ್ ಫಿಶಿಂಗ್ ಫಿಶಿಂಗ್ ನೆಟ್ ಅಂತ. ಸೊ ಅಲ್ಲಿ ಫಿಶ್ ಹಿಡಿತಾ ಇದ್ರು ಫಿಶ್ ಮ್ಯಾನ್ಸ್ ಎಲ್ಲ. ಸೊ ನನಗೆ ಕರೆದ್ರು ಅವರು. ಸೊ ನಾನಿಲ್ಲಿ ಹೋಗ್ಬಿಟ್ಟು ಅದು ನೋಡಿದೆ. ಆ್ಯಕ್ಚುಲಿ ಈ ಟೆಕ್ನಿಕ್ ಏನಿದೆ ತುಂಬ ಹಳೇ ಟೆಕ್ನಿಕ್ ಇದು, ಈಗಲೂ ಸಹ ಯೂಸ್ ಮಾಡ್ತಿದ್ದಾರೆ. ಅವ್ರು ಯಾವ ಥರ ಬ ಯೂಸ್ ಮಾಡ್ತಿದ್ದಾರೆ, ಹೇಗೆ ಬಂತು ಅಂತ ಹೇಳ್ಬೇಡಿ, ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾರೆ. ನೀವು ಹೋಗಿ ಅವ್ರ ಹತ್ರ ಕೇಳ್ಬೋದು, ಅವ್ರು ತುಂಬಾ ಫ್ರೆಂಡ್ಲಿ, ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಈ ಒಂದು ಆ್ಯಕ್ಟಿವಿಟೀಸನ್ನು ನೀವು ಎಂಜಾಯ್ ಮಾಡ್ಬೋದು. ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಬಂದಿರೋದಾದರೆ ಹೇಳೋದೇ ಬೇಡ, ಸಖತ್ ಎಂಜಾಯ್ ಮಾಡ್ತೀರಾ, ಆಯಿತಾ. ಸೊ ಇದನ್ನು ಮಿಸ್ ಮಾಡಬೇಡಿ, ಹೋಗೋದಾದರೆ ನೀವು ಹೋಗಿ ಎಂಜಾಯ್ ಮಾಡಿ ಇದನ್ನು. ಇದು ಒಂಥರ ನೆಟ್ಟನ್ನು ಏನಿದೆ ಅಲ್ಲ, ನೀರಲ್ಲಿ ಹಾಕಿಬಿಟ್ಟು ಕಲ್ಲನ್ನು ಮತ್ತು ರೋಪಿನ ಸಪೋರ್ಟಿಂದ ಎಳೆಯುವಂಥ ಒಂದು ಟೆಕ್ನಿಕ್ ಇದು. ಸೊ ತುಂಬಾ ಡಿಫ್ರೆಂಟ್ ಆಗಿತ್ತು. ನಾವು ಹೋದ್ಮೇಲೆ ಅವ್ರು ಫಿಶ್ ಎಲ್ಲ ಹಿಡಿದ್ಬಿಟ್ಟು ನನಗೆ ತೋರಿಸ್ತಾ ಇದ್ರು. ಎಷ್ಟು ದೊಡ್ಡ ದೊಡ್ಡ ಪ್ರಾನ್ಸು, ಫಿಶ್ಶು, ಓ ಮೈ ಗಾಡ್, ನಿಜ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ಗೈಸ್. ಆ್ಯಕ್ಚುಲಿ ಏನಂದರೆ ನೀವು ಅಲ್ಲಿಂದ ಬೈ ಮಾಡ್ಕೊಂಡು ಹೋಗ್ಬೋದು, ಫ್ರೆಶ್ ಫ್ರೆಶ್ ಫಿಶಸ್ ಫಿಶಸ್ ಎಲ್ಲ ಅವೈಲೇಬಲ್ ಇದೆ ರೋಡ್ ಸೈಡೆಲ್ಲ. ಸೊ ಅದೇ ಥರ ಇಲ್ಲ ನೋಡಿಕೊಂಡು ನಡ್ಕೊಂಡು ಹಾಗೆ ನಾ ಎಂಜಾಯ್ ಮಾಡಿಕೊಂಡು ಡೈರೆಕ್ಟಾಗಿ ಅಲ್ಲಿಂದ ಆಮೇಲೆ ಪ್ರಿನ್ಸಸ್ ಸ್ಟ್ರೀಟ್ ಅಂತ ಇದೆ. ಪ್ರಿನ್ಸಸ್ ಸ್ಟ್ರೀಟ್ ಅಂದರೆ ರಾಣಿಯ ರಸ್ತೆ ಅಂತಲೂ ಹೇಳ್ಬೋದು. ಸೊ ಆ ರಸ್ತೆಯಲ್ಲಿ ಹೋಗೋದಾದರೆ ಏನಂದರೆ ಓಲ್ಡ್ ಬಿಲ್ಡಿಂಗ್ಸ್ ಎಲ್ಲ, ತುಂಬಾ ಹಳೇ ಬಿಲ್ಡಿಂಗ್ಸು, ಹಳೇ ಹೋಟೆಲ್ಸು ಎಲ್ಲ ನೋಡ್ಬೋದು ನಾವು. ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಏನಿದೆ ಸ್ಟ್ರಕ್ಚರ್ಸ್ ಎಲ್ಲ, ಓ ಮೈ ಗಾಡ್, ಹೇಳೋದೇ ಬೇಡ. ಯಾವ ಥರ ಮೇಂಟೈನ್ ಮಾಡ್ತಾರಂದರೆ ನಿಜವಾಗ್ಲೂ ತುಂಬ ಹಳೇದಿದು, ಆಯಿತಾ. ನೀವು ಇಮ್ಯಾಜಿನ್ ಮಾಡ್ಕೋಬೋದು. ಅದು ಬಂದುಬಿಟ್ಟು ಪೋರ್ಚುಗೀಸ್ ಅವರು ಮತ್ತು ವಾಸ್ಕೋಡಗಾಮಾಸ್ ಅವರು ಬಂದುಬಿಟ್ಟು ಬಿಲ್ಡ್ ಮಾಡಿದಂತಹ, ಅದು ಕನ್ಸ್ಟ್ರಕ್ಷನ್ಸ್ ಮಾಡಿದಂತಹ ಬಿಲ್ಡಿಂಗ್ಸ್ ಅದೆಲ್ಲ, ಅದನ್ನ ಈಗಲೂ ಸಹ ಅದೇ ಥರ ಮೇಂಟೈನ್ ಮಾಡ್ತಿದ್ದಾರೆ. ಮತ್ತು ಎಷ್ಟೋ ಹೋಟೆಲ್ಸ್ಗಳಿದ್ದಾವೆ, ನೀವೆಲ್ಲ ಅಲ್ಲೇ ಊಟ ಮಾಡ್ಕೋಬಹುದು. ನಿಮ್ಗೆ ಯಾವ ಥರ ಡಿಶ್ ಬೇಕು ಸಹ ನೀವು ಟ್ರೈ ಮಾಡ್ಬೋದು, ಎಲ್ಲನೂ ಅವೈಲೇಬಲ್ ಇದೆ. ಸೊ ನೀವು ಯಾವ ಥರ ಯೂಸ್ ಮಾಡ್ತಾರೆ ಡಿಪೆಂಡ್ಸ್ ಆನ್ you, ನಿಮ್ಗೆ ಏನು ಇಷ್ಟ ಏನು ಅಂತ ಹೇಳ್ಬಿಟ್ಟು ನೀವು ಟ್ರೈ ಮಾಡ್ಬೋದು. ಸೊ ಹಾಗೆ ಸುತ್ತಾಡಿಕೊಂಡು ಎಲ್ಲನೂ ನೋಡಿಕೊಂಡು ಅಲ್ಲಿ ಒಂದು ಚರ್ಚ್ ಇದೆ, ಓಲ್ಡ್ ಚರ್ಚ್ ಆಯಿತಾ, ವಾಸ್ಕೋಡಗಾಮ ಬಿಲ್ಡ್ ಮಾಡಿದಂತಹ ಒಂದು ಚರ್ಚ್ ಇದೆ. ಅದನ್ನು ಮಿಸ್ ಮಾಡಬೇಡಿ, ವಿಸಿಟ್ ಮಾಡಿ. ಯಾಕಂದರೆ ತುಂಬ ಹಳೆಯದು, ಮತ್ತು ಅವ್ರು ಯಾವ ಥರ ಬಂದರು, ಯಾವ ಥರ ರೂಲ್ ಮಾಡಿದ್ರು ಅಂತೆಲ್ಲ ಡೀಟೇಲ್ ಆಗಲಿ ಹಾಕಿದ್ದಾರೆ. ಸಿ ಏನಿದೆ, ಸಿ ಸೈಡಲ್ಲೇ, ಅಂದರೆ ಅದ್ರ ಪಕ್ಕದಲ್ಲೇ ಬಿಲ್ಡ್ ಮಾಡಿದಂಥ ಒಂದು ರೆಸ್ಟೋರೆಂಟ್ಸ್ ಎಲ್ಲ ಇದ್ದಾವೆ, ರೆಸಾರ್ಟ್ಸ್ ಎಲ್ಲ ಇದ್ದಾವೆ. ಸೊ ಅಲ್ಲಿ ಹೋಗಿ ಊಟ ಮಾಡ್ಕೋಬೋದು. ಹಾಗೆ ಎಲ್ಲನೂ ಸುತ್ತಾಡಿಕೊಂಡು ಅದೇ ಥರ WaterMetro ತಿರ್ಗಿ ಅದೇ ಮೆಟ್ರೋದಲ್ಲಿ ನಾನು ಹೋಗಿ ಹಿಂತಿರುಗಿ ಹೋಗಿ ಟ್ಯಾಕ್ಸಿ ತೊಗೊಂಡು ಮೆಟ್ರೋ ಹತ್ರ ಹೋದೆ. ಸೊ ಅದೇ ಥರ ನಾನು ಸುತ್ತಾಡಿದೆ. ಮತ್ತು ಏನಾದರೂ ನೀವು ಏನಾದರೂ ಸ್ಟೇ ಮಾಡೋ ಆಪ್ಷನ್ಸ್ ಏನಾದರೂ ಹುಡುಕ್ತಾ ಇದ್ದರೆ, ತುಂಬಾ ಕಡಿಮೆ ಬಜೆಟಲ್ಲಿ ನೀವೇನಾದರೂ ಹುಡುಕ್ತಾ ಇದ್ದರೆ ಮೆಟ್ರೋ ಸ್ಟೇಷನ್ ಹತ್ರ ಎಮ್ ಜಿ ರೋಡ್ ಅನ್ನುವಂಥ ಮೆಟ್ರೋ ಸ್ಟೇಷನ್ ಹತ್ರ ಬಂದಾದಮೇಲೆ ಅಲ್ಲಿ ನಿಮಗೆ ಸ್ಟೇ ಅವೈಲೇಬಲ್ ಇದ್ದಾವೆ. ಅಂದರೆ ಬ್ಯಾಚುಲರ್ಸ್ ಅಥವಾ ಫ್ರೆಂಡ್ಸ್ ಏನಾದರೂ ನೀವೇನಾದರೂ ಬಂದರೆ Dormitory ಅನ್ನುವಂಥ ಇದು ಅವೈಲೇಬಲ್, ರೂಮ್ಸ್ ಅವೈಲೇಬಲ್ ಇದೆ. ಅದು ಎ ಸಿ ರೂಮ್ ಆಯಿತಾ, ಟ್ವೆಂಟಿ ಫೋರ್ ಅವರ್ಸ್ ಇಂದು ಅದು ಎ ಸಿ ರೂಮಲ್ಲಿ ನೀವು ಇರ್ಬೋದು. ಆ ಥರ ಒಂದು. ಮತ್ತು ಸೇಫ್ಟಿ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಯಾಕಂದರೆ ಮೆಟ್ರೋ ಸ್ಟೇಷನ್ ಆಗಿರೋದ್ರಿಂದ ಪೊಲೀಸ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಯಾವುದೇ ಕಾರಣ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಹುಡುಗಿಯರಿಗೆ ಹಾಗೆ ಹುಡುಗರಿಗೆ ಸಪ್ರೇಟ್ ಸಪ್ರೇಟ್ ರೂಮ್ಗಳಿದ್ದಾವೆ ವಿತ್ ಬಾತ್ರೂಮ್ ಎಲ್ಲ ತುಂಬಾ ಕ್ಲೀನಾಗಿ ನೀಟಾಗಿರುವಂಥ. ಏನಾದರೂ ಫ್ಯಾಮ್ಲಿ ಜೊತೆ ಅಥವಾ ನಿಮಗೆ ಕಪಲ್ಸ್ ಏನಾದರೂ ನಿಮಗೆ ಪ್ರೈವೇಸಿ ಏನಾದರೂ ಬೇಕಂತಂದರೆ Alva railway station, metro railway station ಆಯಿತಾ, ಅಲ್ಲಿ ಹೋದರೆ ನಿಮಗೆ ರೂಮ್ ಅವೈಲೇಬಲ್ ಇದೆ. ಸೊ ಅಲ್ಲಿ ನಿಮಗೆ ಒಂದು ರೂಮ್ ತೊಗೋಬೋದು, ಅಲ್ಲಿ ಸ್ಟೇ ಮಾಡ್ಬೋದು. ಸೊ ಈ ಥರ ಒಂದು ಆಪ್ಷನ್. ರೂಮ್ ಏನಾದರೂ ತೊಗೋತಿದ್ರೆ ಅಂದರೆ ಸಿಕ್ಸ್ ಹಂಡ್ರೆಡ್ ಒಳಗಡೆ ನಿಮಗೆ ಸಿಗುತ್ತೆ. ನಿಮ್ಗೇನಾದರೂ Dormitory ತೊಗೊಳ್ತಾ ಇದ್ರೆ, ಸಿಂಗಲ್ಸ್ ಏನಾದರೂ ಬಂದರೆ ಆರು ತೊಗೊತೀರ ಅಂದರೆ ತ್ರೀ ಹಂಡ್ರೆಡ್ ಒಳಗಡೆ ನಿಮಗೆ ಒಂದು ರೂಮ್ ಸಿಗುತ್ತೆ. ಸೊ ಎಷ್ಟು ಚೀಪಾಗಿ ಅಲ್ವಾ, ಅಲ್ಲಿ ಸ್ಟೇ ಮಾಡಿಕೊಂಡು ಎರಡು ದಿನ ಸ್ಟೇ ಮಾಡ್ಕೊಂಡು ಆರಾಮಾಗಿ ಸುತ್ತಕೊಂಡು ನೋಡಿಕೊಂಡು ಹೋಗುವಂಥ ಒಂದು ಆಪ್ಷನ್ ಇದು. ಹಾಗೆ ನೈಟ್ ಟೈಮ್ ಹೋಗೋದಾದರೆ ನೈಟ್ ಟೈಮು ಅದೇ ಥರ ಫೋರ್ಟ್ ಕೊಚ್ಚಿಗೆಲ್ಲ ಹೋದಾದಮೇಲೆ ನೀವೆಲ್ಲದು ಎಂಜಾಯ್ ಮಾಡಿಕೊಂಡು ಆ ಸ್ಟ್ರೀಟಲ್ಲೆಲ್ಲ ವಾಕ್ ಮಾಡಿಕೊಂಡು ಲೈಕ್ ವೆರೈಟಿ ವೆರೈಟಿ ಫುಡ್ಡನ್ನೆಲ್ಲ ಟ್ರೈ ಮಾಡ್ಕೊಂಡಾದಮೇಲೆ ನೀವು ಬೆಳಗ್ಗೆ ಎದ್ದು ಅದೇ ಥರ ಟ್ರೈನ್ನ ಬುಕ್ ಮಾಡಿಕೊಂಡು ಅಲ್ಲಿಂದ ಕೂಡ ಬ್ಯಾಂಗ್ಳೂರ್ ಹೋಗುವಂಥ ಟ್ರೈನ್ ಇದೆ, ಹೋಗ್ಬೋದು. ಸೊ ಈ ನನ್ನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಸೊ ಕೊಚ್ಚಿಯಲ್ಲಿ ನಾನು ಎಲ್ಲೆಲ್ಲಿ ಸುತ್ತಾಡಿದೆ, ಏನೇನು ಮಾಡಿದೆ, ಎಲ್ಲಿ ಸ್ಟೇ ಮಾಡಿದೆ ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.